ನಮಸ್ಕಾರ. ನಮ್ಮ ದೇಶದಲ್ಲಿ 28 ರಾಜ್ಯಗಳು ಮತ್ತು 8 ಯೂನಿಯನ್ ಟೆರಿಟರಿಗಳು ಇವೆ. ಅದನ್ನು ನೆನಪಿಟ್ಕೊಳ್ಳೋದು ಹಂಗೆ? ನನ್ನ ಹತ್ರ ಒಂದು ಉಪಾಯ ಇದೆ. ನಮ್ಮ ದೇಶದಲ್ಲಿ ಹಲವಾರು ದೋಹೆಗಳು ಇದೆ. ಅದರಲ್ಲಿ ತುಳಸೀದಾಸರ ಒಂದು ದೋಹೆಯಲ್ಲಿ ನಮ್ಮ ಇಡೀ ದೇಶದ ಎಲ್ಲ ರಾಜ್ಯಗಳ ಹೆಸರು ಅಡಗಿಕೊಂಡಿದೆ. ಆ ದೋಹೆ ಏನಂದರೆ, ರಾಮನಾಮ ಜಪತೆ ಅತ್ರಿ ಮತಗುಸಿಯಾವೋ ಪಂಕಮೇ ಉಗೋ ಹಮಿ ಅಹಿ ಕೆ ಛಬಿಜಾವೋ ಅಂತ. ಇವಾಗ ನೋಡಿ, ರಾಮನಾಮ ಜಪತೆ ಅತ್ರಿ ಮತಗುಸಿಯಾವೋ ಪಂಕಮೇ ಉಗೋ ಹಮಿ ಅಹಿ ಕೆ ಛಬಿಜಾವೋ. ಇವಾಗ 28 ರಾಜ್ಯಗಳನ್ನು ನೋಡೋಣ. ರ ರಾಜಸ್ಥಾನ, ಮ ಮಣಿಪುರ, ನ ನಾಗಾಲ್ಯಾಂಡ್, ಮ ಮಹಾರಾಷ್ಟ್ರ, ಜ ಜಮ್ಮು ಆ್ಯಂಡ್ ಕಾಶ್ಮೀರ್. ಜಮ್ಮು ಆ್ಯಂಡ್ ಕಾಶ್ಮೀರ ಇವಾಗ ಯೂನಿಯನ್ ಟೆರಿಟರಿ ಆಗಿದೆ. ಪ ಪಶ್ಚಿಮ ಬಂಗಾಳ, ತೆ ತೆಲಂಗಾಣ, ಅ ಅಸ್ಸಾಂ, ತ್ರಿ ತ್ರಿಪುರ, ಮ ಮಧ್ಯಪ್ರದೇಶ್, ಥ ತಮಿಳುನಾಡು, ಗು ಗುಜರಾತ್, ಸಿ ಸಿಕ್ಕಿಂ, ಅ ಆಂಧ್ರ ಪ್ರದೇಶ್, ಉ ಉತ್ತರ ಪ್ರದೇಶ್, ಪ ಪಂಜಾಬ್, ಕ ಕರ್ನಾಟಕ, ಮೆ ಮೇಘಾಲಯ, ಉ ಉತ್ತರಾಖಂಡ್, ಗೋ ಗೋವಾ, ಹ ಹರಿಯಾಣ, ಮಿ ಮಿಜೋರಾಂ, ಅ ಅರುಣಾಚಲ್ ಪ್ರದೇಶ್, ಹಿ ಹಿಮಾಚಲ್ ಪ್ರದೇಶ್, ಕೆ ಕೇರಳ, ಛ ಛತ್ತೀಸ್ಗಢ, ಭಿ ಬಿಹಾರ್, ಝ ಜಾರ್ಖಂಡ್, ಓ ಒಡಿಶಾ. ಹೀಗೆ ಒಂದು ದೋಹೆಯಲ್ಲಿ ನಮ್ಮ ಇಡೀ ದೇಶದ ಎಲ್ಲ ರಾಜ್ಯಗಳು ಇವೆ. ಈ ಥರ ಒಂದು ದೋಹೆಯನ್ನು ನೆನಪಿಟ್ಕೊಂಡು ನಮ್ಮ ಎಲ್ಲ ರಾಜ್ಯಗಳನ್ನು ನೆನಪಿಟ್ಕೊಳ್ಬೋದು. ನಮಸ್ಕಾರ.